ಹಾಯ್ ಫ್ರೆಂಡ್ಸ್, ಲೈವಲ್ಲಿ ಬಂದು ಸಪೋರ್ಟ್ ಮಾಡಿ.
ಮತ್ತೆ ಈ ರೀತಿಯಾದಂತ ಸೈನ್ ಏನಾದ್ರು ನೋಡಿದ್ರೆ ಗಾಡಿನ ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ ಅಂತ. ಯಾಕೆಂದ್ರೆ ಅದು ಜಂಗಲ್ ಅಥವಾ ರಾಬರಿ ಪ್ರದೇಶ ಆಗಿರುತ್ತೆ. ಮತ್ತೆ ಈ ರೀತಿಯಾದಂತ ಏನಾದ್ರು ಸೈನ್ ನೋಡ್ತು ಅಂದ್ರೆ ಮುಂದೆ ಸ್ಪೀಡ್ ಆಗುತ್ತೆ ಅಂತ. ಮತ್ತೆ ಈ ರೀತಿಯಾದಂತ ಸೈನ್ ನೋಡಿದ್ರಿ ಅಂದ್ರೆ ಮುಂದೆ ಎರಡು ಡೇಂಜರ್ ರೋಡ್ಗಳಿದೆ ಅಂತ. ಮತ್ತೆ ಈ ರೀತಿಯಾದಂತ ನಂಬರ್ಸ್ ಬಂದಿದ್ರೆ ಗಾಡಿನ ನಿಧಾನಕ್ಕೆ ಓಡಿಸಿ ಅಂತ. ಪ್ರತಿಯೊಬ್ಬರು ಮನೇಲೂ ಗಾಡಿ ಇರುತ್ತೆ. ಸೊ ಆದಷ್ಟು ಮನೇಲಿ ಯಾರ್ಯಾರು ಗಾಡಿ ಓಡಿಸ್ತಾ ಇರ್ತೀರಾ ಅವ್ರಿಗೆಲ್ಲರಿಗೂ ಶೇರ್ ಮಾಡಿ.
ನೋಡ್ರಿ, ಇದೇ ಸೀರೆಗಳು ಇಟ್ಟಿನ್ರಿ. ಲೈವಲ್ಲಿ ಬಂದು ಸಪೋರ್ಟ್ ಮಾಡಿ. ನಾಳೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಫ್ರೆಂಡ್ಸ್.
ಖುಷಿ ವಿಷಯ ಅಲ್ವೇನೋ? ಯಾಕೆ ಇಷ್ಟೊಂದು ಗಾಬರಿ ಮಾಡ್ಕೊಂಡಿದ್ದೀಯ?
ಹಾಯ್ ಫ್ರೆಂಡ್ಸ್, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇನ್ನು ಅಡ್ವಾನ್ಸ್ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಇಲ್ಲ ನೋಡೋಣ, ತುಂಬಾ ಗಾಬರಿ ಆಗ್ತಿದೆ.
ನೋಡ್ರಿ, ಇಲ್ಲಿ ನೋಡ್ರಿ ಸೀರೆಗಳು.
Kalaburagi breaking news. Kalaburagi airport पर कमर्शियल फ्लाइट्स को फिर से शुरू करने की डिमांड अब और स्ट्रांग हो चुकी है। एमपी राधाकृष्णन ने सिविल एविएशन मिनिस्ट्री को लेटर लिखकर तुरंत फ्लाइट सर्विसेज रिज्यूम।
ದೊಡ್ಡ ನೀರು ಕೆಡಬೇಕು.
ನೀರಿನ ದರ ನಿಗದಿಪಡಿಸಿರುವುದು ವೈಜ್ಞಾನಿಕವಾಗಿದೆ ಎಂದು ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕ ಅವರು ಮಾಜಿ ಸಚಿವರಾದ ರಾಜೇಗೌಡ ಅವರಿಗೆ ಸುದ್ದಿಗೋಷ್ಠಿ ಮೂಲಕ ಪ್ರತ್ಯುತ್ತರ ಕೊಟ್ಟಿದ್ದಾರೆ. ನಗರಸಭೆಯಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರೊಂದಿಗೆ ಹಾಗೂ ಅಧಿಕಾರಿಗಳೊಂದಿಗೆ ಚರ್ಚಿಸಿ ತೀರ್ಮಾನ ಮಾಡಲಾಗಿದೆ. ಯಾರೋ ನಾಲ್ಕು ಜನ ಸಭೆ ಸೇರಿ ತೆಗೆದುಕೊಂಡ ನಿರ್ಧಾರವಲ್ಲ. ಮಾಜಿ ಸಚಿವರು ಗೃಹ ಪೀಡಿತರಾಗಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ನೀರಿನ ದರ ಯಾರ ಖಾತೆಗೂ ಜಮವಾಗುವುದಿಲ್ಲ, ಅದು ನೇರವಾಗಿ ನಗರಸಭೆಯ ಖಾತೆಗೆ ಜಮಾ. ಮಾಜಿ ಸಚಿವರು ನಿಗಮ ಅಧ್ಯಕ್ಷರಾಗಿ ಕೆಲಸ ಮಾಡಿದವರು, ಮೂರು ಬಾರಿ ಶಾಸಕರಾಗಿ, ಒಂದು ಬಾರಿ ಸಚಿವರಾದವರು. ಅವರಿಗೆ ರಾಜ್ಯ ಸರ್ಕಾರದಿಂದ.
ಹಾಯ್ ಫ್ರೆಂಡ್ಸ್, ಬೇಗ ಬೇಗ ಲೈವಲ್ಲಿ ಬಂದು ಸಪೋರ್ಟ್ ಮಾಡಿ. ನೋಡ್ರಿ, ಇದು ವೀಳ್ಯದೆಲೆ ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ, ಎಷ್ಟು ದೊಡ್ಡದಾಗಿ ಬಿಟ್ಟದ್ರಿ. ಕೆಳಗಿಂದ ಬಂದದ ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ ನೋಡ್ರಿ ವೀಳ್ಯದೆಲೆ, ಇಷ್ಟೆಲ್ಲ ದೊಡ್ಡ ಆಗ್ಯಾವ ನೋಡ್ರಿ. ಕಲ್ಕತ್ತಾ ವೀಳ್ಯದೆಲೆ ಅಂತ್ರಿ ಇದು, ತುಂಬಾನೇ ಘಾಟ್ ಅವ ರೀ. ಹಾಯ್ ಫ್ರೆಂಡ್ಸ್, ಬನ್ನಿ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಫ್ರೆಂಡ್ಸ್ ಇನ್ ಅಡ್ವಾನ್ಸ್. ಬೇಗ ಲೈವಲ್ಲಿ ಬಂದು ಸಪೋರ್ಟ್ ಮಾಡಿ. ಟೈಮ್ ಓಡ್ತಾ ಇದೆ, ಬೇಗ ಬನ್ನಿ. ಹಾಗೆ ಲೈಕ್ ಕೊಡಿ ಲೈವಲ್ಲಿ ಬಂದು. ನೋಡಿ, ಈ ಕಡೆ ಎಲ್ಲವನ್ನು ಕೂಡ ಬಂದ್ಬಿಟ್ಟಿದೆ ಎಷ್ಟೊಂದು. ನೋಡಿ, ಕೆಳಗಡೆ ಫುಲ್ ಬಂದ್ಬಿಟ್ಟಿದೆ, ಎಷ್ಟು ದಪ್ಪ ದಪ್ಪ ಎಲೆಗಳು ಅದಾವ ನೋಡಿ. ಡೈಲಿ ಪೂಜೆಕ ಶುಕ್ರವಾರಕ್ಕೊಮ್ಮೆ ಇಲ್ಲಿವೇ ತಗೋತೀವಿ ನೋಡ್ರಿ ಎಲೆಗಳು ಪೂಜೆಕ. ಬೇಗ ಬನ್ನಿ, ಟೈಮ್ ಓಡ್ತಾ ಇದೆ. ಊಟ ಆಯ್ತಾ ಫ್ರೆಂಡ್ಸ್ ನಿಮಗೆ? ನಮ್ಮದು ಊಟ ಆಯಿತು, ನಿಮ್ದು ಆಯ್ತಾ ಊಟ? ಊಟ ಮುಗಿಸ್ಕೊಂಡು ಬೇಗ ಲೈವಲ್ಲಿ ಬಂದು ಸಪೋರ್ಟ್ ಮಾಡಿ. 6 ಮಿನಿಟ್ಸ್ ಆಯಿತು, ಬೇಗ ಬನ್ನಿ, ಟೈಮ್ ಓಡ್ತಾ ಇದೆ. ಪಟ ಪಟ ಊಟ ಮುಗಿಸ್ಕೊಂಡು ಊಟ ಮಾಡ್ತಾ ಇದ್ರು ಲೈವಲ್ಲಿ ಬನ್ನಿ, ಸಪೋರ್ಟ್ ಮಾಡಿ.
ಬೇಗ ಬನ್ನಿ, 7 ಮಿನಿಟ್ಸ್ ಓಡ್ತಾ ಇದೆ. ಪ್ಲೀಸ್ ಬೇಗ ಬನ್ನಿ, ಸಪೋರ್ಟ್ ಮಾಡಿ. ಊಟ ಮುಗಿಸ್ತಾ ಹಾಗೆ ಊಟ ಮಾಡ್ತಾ ಇದ್ದೀರಾ, ಲೈವಲ್ಲಿ ಬಂದು ಸಪೋರ್ಟ್ ಮಾಡಿ. ಬೇಗ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಊಟ ಆಯ್ತಾ ಫ್ರೆಂಡ್ಸ್? ಏನು ಮಾಡ್ತಾ ಇದ್ದೀರಾ? ಕಮೆಂಟ್ ಮಾಡಿ. ಏ ಚುಮ್ಮಿ, ಮ್ಯಾಲ್ ಬಾ ಚುಮ್ಮಿ. ಲೈಕ್ ಕೊಡಿ. ಹಾಗೆ ಲೈವಲ್ಲಿ ಬಂದಿದ್ದೀರಾ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಊಟ ಆಯ್ತಾ ನಿಮ್ಮದು? ಏನು ಮಾಡ್ತಾ ಇದ್ದೀರಾ? ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಫ್ರೆಂಡ್ಸ್. ಲೈವಲ್ಲಿ ಬರ್ತಾ ಇದ್ದೀರಾ, ಲೈಕ್ ಕೊಡ್ತಾ ಇಲ್ಲ, ಲೈಕ್ ಕೊಡಿ.
ಏನು ಮಾಡ್ತಾ ಇದ್ದೀರಾ ಫ್ರೆಂಡ್ಸ್? ಬೇಗ ಬೇಗ ಲೈವಲ್ಲಿ ಬಂದು ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಕೊಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಲೈಕ್ ಕೊಡಿ, ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಊಟ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಬೇಗ ಬೇಗ ಕಮೆಂಟ್ ಮಾಡಿ. ಲೈವಲ್ಲಿ ಬರ್ತಾ ಇದ್ದೀರಾ, ಹಾಗೆ ಹೋಗ್ತಾ ಇದ್ದೀರಾ? ಕಮೆಂಟ್ ಮಾಡಿ, ಮಾತಾಡೋಣ. ಊಟ ಆಯಿತಾ ನಿಮ್ಮದು? ಏನು ಮಾಡ್ತಾ ಇದ್ದೀರಾ? ಒಬ್ಬರು ಬರ್ತಾ ಇಲ್ಲ ಲೈವಲ್ಲಿ. ಬೇಗ ಬೇಗ ಲೈವಲ್ಲಿ ಬಂದು ಸಪೋರ್ಟ್ ಮಾಡಿ. ಟೈಮ್ ಓಡ್ತಾ ಇದೆ. ಹಾಗೆ ಲೈಕ್ ಕೊಡಿ, ಲೈಕ್ ಕೊಡ್ತಾ ಇಲ್ಲ, ಲೈಕ್ ಕೊಡಿ ಫ್ರೆಂಡ್ಸ್. ಲೈವಲ್ಲಿ ಬಂದಿದ್ದೀರಾ, ಲೈಕ್ ಕೊಡಿ. ಊಟ ಆಯಿತಾ ನಿಮ್ಮದು? ಆಯಿತು. ಲೈವಲ್ಲಿ ಬರ್ತಾರೆ, ಹಾಗೆ ಪಟ್ನ ಹೋಗ್ಬಿಡುತ್ತಾರೆ.
Time ಓಡ್ತಾ ಇದೆ, ಬೇಗ ಬನ್ನಿ ಲೈವಲ್ಲಿ. ಯಾಕೆ ಲೈವಿಗೆ ಬರೋಕ್ಕೆ ಇಷ್ಟ ಇಲ್ವಾ ಫ್ರೆಂಡ್ಸ್ ನಿಮಗೆ? ಬೇಗ ಲೈವಲ್ಲಿ ಬನ್ನಿ, ಸಪೋರ್ಟ್ ಮಾಡಿ. ಟೈಮ್ ಓಡ್ತಾ ಇದೆ, 30 ಮಿನಿಟ್ಸ್ ಆಯಿತು. ಇನ್ನೊಂದು 2 ನಿಮಿಷ ಮಾತ್ರ ನಾನು ಲೈವಲ್ಲಿ ಇರ್ತೀನಿ, ಆಮೇಲೆ ಎಂಡ್ ಮಾಡ್ತೀನಿ. ಬನ್ನಿರಿ, ಯಾಕ್ರಿ ಏನು ಮಾಡ್ತಾಯಿದ್ದೀರಾ? ಊಟ ಮಾಡ್ಕೊಂಡು ಕುಂತೀರೇನು? ಬೇಗ ಬನ್ನಿ ಲೈವಿಗೆ. ಯಾಕೆ ತಡ ಮಾಡಕತ್ತೀರಿ ಫ್ರೆಂಡ್ಸ್? ಒಬ್ಬರು ಕಾಣ್ತಾ ಇಲ್ಲವಲ್ಲ ಲೈವಲ್ಲಿ. ಯಾಕ್ರಿ ನಿಮ್ಗೆ ಯಾಕೆ ಬರ್ತಾ ಇಲ್ಲ ಲೈವಿಗೆ? ಆಯ್ತು ರೀ ಫ್ರೆಂಡ್ಸ, ಊಟ ಮಾಡ್ಕೊಂಡು ಕುಂದರ್ರಿ ಅಲ್ಲಿ. ಲೈವ್ ಬಂದ್ ಮಾಡ್ತೀನಿ ರೀ, ಯಾರೂ ಲೈವಿಗೆ ಬರ್ತಾ ಇಲ್ಲ. Take care, bye friends, bye, good night.